ದೇಶಭಕ್ತನ ತಲೆಯಲ್ಲಿ ಅರಳಿದ ರಾಷ್ಟ್ರಧ್ವಜ, ಸರ್ವರಲ್ಲೂ ದೇಶಾಭಿಮಾನ ಬಂದರೆ ನನಗೆ ಹೆಮ್ಮೆ ಎಂದ ವ್ಯಕ್ತಿ. ನಿತ್ಯ ಜೀವನದಲ್ಲಿ ವೃತ್ತಿಯಲ್ಲಿ ಕ್ಷೌರಿಕನಾದರೂ ಕೂಡ ಪ್ರವೃತ್ತಿಯಲ್ಲಿ ಗೃಹ ರಕ್ಷಕ ದಳದಲ್ಲಿ ಸೇವೆ ಸಲ್ಲಿಸ್ತಾ ಇರುವ 55 ವರ್ಷದ ರಾಣಿಬೆನ್ನೂರು ನಗರದ ಆರ್ಕೆ ಹೇರ್ ಡ್ರೆಸ್ಸಸ್ ಮಾಲೀಕ ಜಗದೀಶ್ ನಿಂಗಪ್ಪ ಮಾಗೋಡ ಎಂಬಾತನು ಅಪ್ಪಟ ದೇಶಾಭಿಮಾನಿಯಾಗಿ ಕಂಗೊಳಿಸ್ತಾ ಇದ್ದಾರೆ. ಪ್ರತಿ ವರ್ಷ ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ತಲೆಯ ಮೇಲೆ ಇಲ್ಲವೇ ದೇಹದ ಮೇಲೆ ದೇಶಾಭಿಮಾನದ ಚಿತ್ರ ಬಿಡಿಸಿಕೊಂಡು ನಗರದ ತುಂಬೆಲ್ಲ ಓಡಾಡುತ್ತಾ ದೇಶಾಭಿಮಾನ ಮೆರಿತಾ ಇರುವ ಈ ವ್ಯಕ್ತಿ ನಿಜಕ್ಕೂ ಇತರರಿಗೆ ಮಾದರಿಯಾಗಿದ್ದಾರೆ. ಈ ವರ್ಷ ಆಗಸ್ಟ್ 15ಕ್ಕೆ ದೇಶಭಕ್ತ ಯುವಕನೋರ್ವನು ಕೈಯಲ್ಲಿ ರಾಷ್ಟ್ರಧ್ವಜವನ್ನ ಹಿಡಿದುಕೊಂಡು ಓಡುವ ಕಲ್ಪನೆಯ ಚಿತ್ರವನ್ನ ತನ್ನ ತಲೆಯ ಹಿಂಭಾಗದಲ್ಲಿ ಕೂದಲಿನಲ್ಲಿ ನುಣುಪಾಗಿ ಚಿತ್ರಿಸಿಕೊಂಡು ಅಭಿಮಾನ ಪಡ್ತಾ ಇರುವುದು ಕಾಣಬಹುದಾಗಿದೆ. ಕಳೆದ ಜನವರಿ 26ರ ಗಣರಾಜ್ಯೋತ್ಸವದ ನಿಮಿತ್ತ ತನ್ನ ತಲೆಯ ಹಿಂಭಾಗದ ಕೂದಲಿನಲ್ಲಿ ರಾಷ್ಟ್ರಧ್ವಜದಲ್ಲಿ ಕೆಳಗೆ ಮತ್ತು ಮೇಲ್ಭಾಗದಲ್ಲಿ ವಂದೇ ಮಾತರಂ ಅಂತ ಕೂದಲಿನಲ್ಲಿ ಕತ್ತರಿಸಿಕೊಂಡಿದ್ದು, ಹಾಗೆಯೇ ಮಧ್ಯದಲ್ಲಿ ಅಶೋಕ ಚಕ್ರ ಬಿಡಿಸಿಕೊಂಡು ಅಭಿಮಾನವನ್ನ ಮೆರೆದಿದ್ದನ್ನು ನಾವು ಸ್ಮರಿಸಿಕೊಳ್ಬಹುದು. ಈ ಹಿಂದೆ ತನ್ನ ತಲೆಯಲ್ಲಿ ತಲೆ ಕೂದಲನ್ನು ಆಕಾರ ಬರುವಂತೆ ಕತ್ತರಿಸಿ 73 RNR ಹಾಗೂ ರಾಷ್ಟ್ರಧ್ವಜ ಚಿತ್ರ ಬಿಡಿಸಿಕೊಂಡು ಅಭಿಮಾನ ಮೆರೆದಿದ್ದನ್ನು ನೆನಪಿಸಿಕೊಳ್ಬೋದು. ಈ ಹಿಂದೆ ದೇಹದಲ್ಲಿ ತಲೆಯಲ್ಲಿ ಭಾರತದ ರಾಷ್ಟ್ರಧ್ವಜ, ಮೇರಾ ಭಾರತ್ ಮಹಾನ್, ಜೈ ಹಿಂದ್, Bharat, India, I love India ಎಂಬ ಇತ್ಯಾದಿ ಬರಹಗಳನ್ನು ತಲೆಯ ಮತ್ತು ಮೈಮೇಲೆ ಬಿಡಿಸಿಕೊಂಡು ಅಭಿಮಾನ ಮೆರೆದಿರುವುದು ಶ್ಲಾಘನೀಯವಾಗಿದೆ. ಕ್ಷೌರಿಕ ವೃತ್ತಿಯಲ್ಲಿ ಬಹು ನಿಪುಣರಾಗಿರುವ ಜಗದೀಶರು ತಮ್ಮ ಎರಡು ಕಣ್ಣುಗಳಿಗೆ ಬಟ್ಟೆ ಕಟ್ಟಿಕೊಂಡು ಇತರರ ಮುಖದ ಕ್ಷೌರ ಮಾಡಿಯೂ ಸಹ ದಾಖಲೆಯನ್ನ ಮಾಡಿದ್ದಾರೆ. ಕಳೆದ 3 ದಶಕಗಳಿಂದ ನಿರಂತರ ಈ ಪ್ರವೃತ್ತಿಯಲ್ಲಿ ತೊಡಗಿಸಿರುವ ಇವರು ಅಭಿಮಾನಕ್ಕೆ ಅನೇಕ ನಾಗರಿಕರು, ತಾಲೂಕು ಆಡಳಿತ ಅಭಿನಂದಿಸಿ ಸನ್ಮಾನಿಸುವ ಮೂಲಕ ಗೌರವವನ್ನು ಸಲ್ಲಿಸಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳು ಜಗದೀಶ್ ಅವರನ್ನು ಅಭಿಮಾನದಿಂದ ಕಾಣುವಂತಾಗಿದೆ. ಇದರಿಂದ ಸರ್ವರಲ್ಲೂ ದೇಶಾಭಿಮಾನ ಬಂದರೆ ನನಗೆ ಬಹಳಷ್ಟು ಹೆಮ್ಮೆಯಾಗುತ್ತದೆ ಅಂತ ಅವರು ಹೇಳಿದ್ದಾರೆ. ಎಲ್ಲರೂ ದೇಶಾಭಿಮಾನ ಮೂಡಿಸಿಕೊಂಡು ದೇಶವನ್ನು ರಕ್ಷಣೆ ಮಾಡಲು ಮುಂದಾಗಬೇಕಾಗಿದೆ ಅಂತ ಜಗದೀಶ್ ಅಭಿಮಾನದಿಂದ ಹಾಗೂ ಕಳಕಳಿಯಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಇದೊಂದು ನನಗೆ ಒದಗಿ ಬಂದಿರುವ ಭಾಗ್ಯ ಅಂತ ಜಗದೀಶ್ ಹೆಮ್ಮೆಯಿಂದಲೇ ಹೇಳ್ತಾ ಇರುವುದು ಅವರ ಅಭಿಮಾನಕ್ಕೆ ಸಾಕ್ಷಿಯಾಗಿದೆ.